ಸತ್ಯಜೀತ. ಅಂದರೆ ನಾನೇ ಸತ್ಯಜೀತ. ಇಲ್ಲಿ ಯಾವುದಾದರೂ ಒಂದು ಮದುವೆ ನಡೆಯಬೇಕಾದರೆ ಅಲ್ಲಿ ನಾನಿರಲೇಬೇಕು. ಈ ಊರಲ್ಲಿ ಯಾವನಾದರೂ ಸತ್ತರೆ ನಾನಾಗಿದ್ದಾಗಲೇ ಅವನ ಅಂತ್ಯಕ್ರಿಯೆ ನಡೆಯುವುದು. ನನ್ನನ್ನು ಕೇಳದೆ ಈ ಊರಲ್ಲಿ ಯಾರು ಯಾವ ಕೆಲಸವನ್ನು ಮಾಡುವಂತಿಲ್ಲ. ಮುನಿದರೆ ಮಾರಮ್ಮನ ಗಂಡ, ಚಂದುಳ್ಳ ಚಲಿವೆಯರ ಮಿಂಡ, ಎಡೆ ಎತ್ತಿದರೆ ಕಾಳಿಂಗ ಸರ್ಪ, ಸಿಡಿದೆದ್ದರೆ ಮಿಡಿನಾಗರ. ಈ ಸತ್ಯಜೀತ ಸತ್ಯವನ್ನು ಅಸತ್ಯ ಮಾಡಿ ನ್ಯಾಯದಿಂದ ದುಡಿದು ತಿನ್ನುತ್ತಿರುವ ಈ ಊರ ಬಡ ಭಿಕಾರಿಗಳ ದೊಣ್ಣೆ ನಾಯಕನಾಗಿ ಮೆರೆಯುವುದೇ ಈ ಸತ್ಯನ ಜೀತನ ಕೆಲಸ. ಒಂದು ವೇಳೆ ನನ್ನ ಕೆಲಸಕ್ಕೆ ಯಾರಾದರೂ ಅಡ್ಡಿಯಾಗಿ ಬಂದರೆ ಅವರ ಹಣೆ ಬರಕ್ಕೆ ಹೊಣೆಗಾರ ಯಾರೆಂಬುವಂತೆ ಸಾಯೇ ಅವರ ಗತಿ. ನಾನೇ ಅವರ ಪಾಲಿನ ಯಮಧರ್ಮ. ಗಂಗಣ್ಣ, ಏ ಗಂಗಣ್ಣ!
ದಣಿಯಾರ ಕರೆದ್ರೇನ್ರಿ?
ಬಸ್ ಸ್ಟ್ಯಾಂಡಿಗೆ ಹೋಗಿ ಹೇಮಳನ್ನು ಕರೆದುಕೊಂಡು ಬಂದ್ರೇನು?
ಕರ್ಕೊಂಡ್ ಬಂದನ್ರಿ.
ಈಗ ಅವಳೆಲ್ಲಿ?
ಅವ್ರ ಗೆಳತಿ ಮನಿ ಬೇರ್ರಿ.
ಹೇಮಾ, ಹೇಮಾ!
ಇಲ್ರಿ, ಅವ್ರ ಗೆಳತಿ ಮನಿ ಬೇರ್ರಿ.
ಓ, ಆ ಶಿವಣ್ಣನನ್ನು ಕರೆಯಲು ಹೋದ ಶೆಟ್ಟಿ ಇಷ್ಟು ಸಮಯವಾದರೂ ಬರಲಿಲ್ಲ. ಇವನಿಗೆ ಸಮಯದ ಬೆಲೆವೇ ಗೊತ್ತಿಲ್ಲ. ಬಾ ಶಿವಣ್ಣ. ಎಲ್ಲಿ ಆ ಶಿವಣ್ಣ ಬರಲಿಲ್ಲವೇ?
ಅಲ್ಲಿ ನೋಡ್ರಿ, ಬಂದ ಬಿಟ್ಟ ಶಿವಣ್ಣ.
ನಮಸ್ಕಾರ ಶ್ರೀಮಂತರೇ.
ಬಾ ಶಿವಣ್ಣ ಬಾ. ನಿಮ್ಮ ಹೊಲದಲ್ಲಿ ಮಾತನಾಡಿದ್ದನ್ನು ನೀನು ತಪ್ಪಾಗಿ ತಿಳಿದಿರುವೇನು?
ಇಲ್ಲ ಶ್ರೀಮಂತರೇ, ಅದು ಒಂದು ವ್ಯವಹಾರ ಅಷ್ಟೇ. ನೀವು ನಮ್ಮ ಜಮೀನನ್ನು ಮಾರಾಟಕ್ಕೆ ಕೇಳಿದೆವು, ನಾನು ಕೊಡುವುದಿಲ್ಲ ಅಂದೆ. ಅದಕ್ಕೇಕೆ ತಪ್ಪು ತಿಳಿದುಕೊಳ್ಳಬೇಕು?
ಆ ಶಿವಣ್ಣ, ನಿನ್ನ ತಮ್ಮ ಬೆಂಗಳೂರಿನಲ್ಲಿ IPS ಓದುತ್ತಿದ್ದಾನಂತೆ?
ಹೌದು ಶ್ರೀಮಂತರೇ, IPS ಓದುತ್ತಿದ್ದಾನೆ.
ಅಂದರೆ ಮುಂದೆ ಪೊಲೀಸ್ ಅಧಿಕಾರಿಯಾಗವನೇನು?
ಓದಾತ ನನ್ನ ಮ್ಯಾಲ ಅಧಿಕಾರಿ ಆಗದ ಬಿಡ್ತಾನೇನ್ರಿ ದಣ್ಯಾರ?
ಇಲ್ಲ ಶೆಟ್ಟರೇ, ಆಗ ಅದೆಲ್ಲ ದೇವರ ಆಶೀರ್ವಾದ. ಅವನ ಪ್ರಯತ್ನವನ್ನು ನಾವು ಮಾಡುತ್ತಿದ್ದಾನೆ.
ನೋಡು ಶಿವಣ್ಣ, ಅವನಿಗೆ ಹಣದ ತೊಂದರೆ ಬಂದಿರಬೇಕಲ್ಲ. ಏಕೆಂದರೆ IPS ಎಂದರೆ ಹೆಚ್ಚಿನ ವಿದ್ಯಾಭ್ಯಾಸ, ಅದಕ್ಕೆ ಹಣ ಬಹಳಷ್ಟು ಖರ್ಚಾಗುತ್ತದೆ.
ಶ್ರೀಮಂತರೇ, ಏನಿಲ್ಲ ಶ್ರೀಮಂತರೇ, ದೇವರ ದಯದಿಂದ ಯಾವ ಹಣದ ಸಮಸ್ಯೆ ಬಂದಿಲ್ಲ. ಹಾಗೇನಾದ್ರು ಬಂದರೆ ನನ್ನ ಪ್ರಾಣವನ್ನಾರು ಒತ್ತಿ ಇಟ್ಟಾದರೂ ಅವನು ಓದಿಸುತ್ತೇನೆ.
ವಾಹ್! ಎಂತ ಪ್ರೀತಿ ವಾತ್ಸಲ್ಯ ಅಣ್ಣ ತಮ್ಮಂದಿರಲ್ಲಿ! ಜಗತ್ತಿನಲ್ಲಿ ಎಲ್ಲರೂ ಈ ತರ ಇದ್ದರೆ ಸಾಯಾಡಿ ಎಂಬ ಶಬ್ದಕ್ಕೆ ಜಾಗವೇ ಇರುತ್ತಿರಲಿಲ್ಲ. ನೋಡು ಶಿವಣ್ಣ, ಹಾಗೇನಾದರೂ ತೊಂದರೆ ಬಂದರೆ ನನ್ನನ್ನು ಭೇಟಿಯಾಗು, ನಾನು ಸಹಾಯ ಮಾಡ್ತೇನೆ.
ಏನಾರ ಸಮಸ್ಯೆ ಬಂದರೆ ನೋಡೋಣ ಶ್ರೀಮಂತರೇ.
ನಮ್ಮ ದಣ್ಯಾರು ಸಹಾಯ ಮಾಡೋದ್ರೊಳಗ ಎತ್ತಿದ ಕೈರಿ ಪಾ ಯಪ್ಪ ಶಿವಣ್ಣ.
ಹಾ ಶಿವಣ್ಣ, ನಿನ್ನ ಜಮೀನಿನ ವಿಚಾರ ಏನಾಯ್ತು?
ಇಲ್ಲ ಶ್ರೀಮಂತರೇ, ಅದು ನಮ್ಮ ಪೂರ್ವ ಜನ್ಮದ ಆಸ್ತಿ. ಅದಕ್ಕೆ ನಾನು ಧಕ್ಕೆ ತರಲಾರೆ. ನಾನು ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ. ಆ ವಿಷಯವನ್ನು ಮರೆತು ನೀವು ಬೇರೆ ಭೂಮಿಯನ್ನು ನೋಡಿಕೊಳ್ಳಿ.
ಏ ಶಿವಣ್ಣ, ಹಠ ಹೋದರೂ ಹಠ ಸಾಧಿಸಿದ ಬಿಡಲಾರನು ಈ ಸತ್ಯಜೀತ. ಈ ಸತ್ಯಜೀತ ಮನಸ್ಸು ಮಾಡಿದರೆ ಹೆಣ್ಣು ಹಣ್ಣು ಮಣ್ಣನ್ನು ಬಿಟ್ಟಿಲ್ಲ, ಬಿಡುವುದಿಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನೋಡು ಶಿವಣ್ಣ, ಆ ನಿನ್ನ ಜಮೀನವನ್ನು ಎಕರೆಗೆ 10,000 ಯಾರು ಖರೀದಿಸುವುದಿಲ್ಲ. ಅಂತದರಲ್ಲಿ ಒಂದು ಎಕರೆಗೆ 2 ಲಕ್ಷ ರೂಪಾಯಿ ಹಣವನ್ನು ಕೊಡ್ತಾನೆ. ಸುಮ್ಮನೆ ಒಪ್ಪಿಕೊಂಡು ನಿನ್ನ ಆಸ್ತಿಯನ್ನು ಬಿಟ್ಟು ಬಿಡು.
ದಣ್ಯಾರ, ನಿಮ್ಮ ತಲೆ ಕೆಟ್ಟ ಕೆರ ಆಗೈತೇನ್ರಿ? ಆ ಹಣಕ್ಕ ಆ ಭೂಮಿಗೆ ಅಷ್ಟು ಹಣ ಯಾರು ಕೊಡ್ತಾರ್ರಿ ಅಪ್ಪ ದಣ್ಯಾರ?
ಶೆಟ್ಟರೇ, ನೀವು 10 ಲಕ್ಷ ಕೊಡ್ತೇವೆ ಅಂದರೆ ನಾನು ಆ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ. ಏಕೆಂದರೆ ಆ ಭೂಮಿಯ ಋಣ ನಮ್ಮ ಮೈಯಲ್ಲಿದೆ. ಆ ಭೂಮಿಯೊಳಗಿನ ಅಣ್ಣದ ರಕ್ತ ನಮ್ಮ ಮೈಯಲ್ಲಿ ಹರಿಯುತ್ತದೆ.
ಈ ಹಠ ಸರಿಯಲ್ಲೋ ತಮ್ಮ.
ನೋಡು ಶಿವಣ್ಣ, ಸುಮ್ಮನೆ ಹಠ ಒಳ್ಳೆಯದಲ್ಲ. ನಿನಗೇನು ಬೇಕು ನೇರವಾಗಿ ನನ್ನನ್ನು ಕೇಳು. ನಿನ್ನ ತಮ್ಮನಿಗೆ ನೌಕರಿ ಬೇಕೇ? ಇಲ್ಲ ನೀನು ಕೈ ಮಾಡಿ ತೋರಿಸಿದಲ್ಲಿ 10 ಎಕರೆ ಜಮೀನವನ್ನು ನಾನು ಬಿಟ್ಟು ಕೊಡ್ತೇನೆ. ಸುಮ್ಮನೆ ಒಪ್ಪಿಕೊಂಡು ನಿನ್ನ ಜಮೀನವನ್ನು ಬಿಟ್ಟು ಬಿಡು.
ಇಲ್ಲ ಶ್ರೀಮಂತರೇ, ನನ್ನ ತಂದೆಯವರು ನನಗೆ ಪ್ರೀತಿಯಿಂದ ಕೊಟ್ಟ ಉಡುಗೊರೆ, ನಾನು ಅದನ್ನು ಮಾರುವುದಿಲ್ಲ. ನಿಮಗೆ ಕೊಟ್ಟರೆ ನನ್ನ ತಮ್ಮಂದಿರು ನನ್ನನ್ನು ದೂರ ಮಾಡಲು ಹಿಂದೆ ಸರಿಯುವುದಿಲ್ಲ.
ನನ್ನ ಕೆಲಸಕ್ಕೆ ಅಡ್ಡಿಯಾಗಿ ಬಂದರೆ ನಾನು ಪ್ರಾಣ ತೆಗೆಯದೆ ಹಿಂದೆ ಸರಿಯುವುದಿಲ್ಲ.
ಯಾಕೆ ಸಿಟ್ಟು ಮಾಡ್ಕೊಳಕತ್ತೀರಿ ದಣ್ಯಾರ? ಸುಮ್ಮನ ಹೂ ಅನ್ನೋ ತಮ್ಮ, ನಿನ್ನ ಬಾಳೆ ಬಂಗಾರ ಆಗತ್ತೆ.
ಇಲ್ಲ ಶೆಟ್ಟರೇ, ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲ. ನನ್ನ ಜನ್ಮ ಬಿದ್ದುವಾದರೂ ನಾನು ಈ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ.
ನೋಡು ಶಿವಣ್ಣ, ಈ ಸತ್ಯಜೀತನ ಸ್ನೇಹ ಬೆಳೆಸಿದರೆ ಪ್ರಾಣವನ್ನೇ ಕೊಡುತ್ತಾನೆ. ಅದೇ ತಿರುಗಿ ಬಿದ್ದರೆ ಪ್ರಾಣವನ್ನೇ ತೆಗೆಯುತ್ತಾನೆ.
ನೋಡಿ ಶ್ರೀಮಂತರೇ, ನನ್ನ ತಮ್ಮನ ಒಂದೆರಡು ಮಾತು ಕೇಳಿ ನಿಮಗೆ ತಿಳಿಸುತ್ತೇನೆ. ನಾನಿನ್ನು ಬರುತ್ತೇನೆ.
ಹೋಗು ಶಿವಣ್ಣ, ಹೋಗು. ಆ ನಿನ್ನ 3 ಎಕರೆ ಜಮೀನವನ್ನು ಹೇಗೆ ತೆಗೆದುಕೊಳ್ಳಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಕತ್ತಲೆ ಬಡವ ಭಾಗ್ಯದ ಲಕ್ಷ್ಮಿ ತಾನಾಗಿ ಮನೆಯ ಬಾಗಿಲಿಗೆ ಬಂದರೆ ಅವಳನ್ನು ತಿರಸ್ಕರಿಸುವುದು ನಿನ್ನ ಮೂರ್ಖತನ. ಶೆಟ್ಟಿ, ಇದಕ್ಕೊಂದು ಪ್ಲಾನ್ ರೆಡಿ ಮಾಡು.
ಆಯ್ತ್ರಿ ಅಪ್ಪ ದಣ್ಯಾರ, ಇದ್ಯಾವ ದೊಡ್ಡ ವಿಷಯ ರೀ? ನನಗ ವಿಚಾರ ಮಾಡಾಕ ಒಂದ್ 2-3 ದಿನ ಟೈಮ್ ಕೊಡ್ರಿ.
3 ದಿನ ಬೇಕು, 10 ದಿನ ಟೈಮ್ ತೆಗೆದುಕೊಳ್ಳು. ಆದರೆ ನಿನ್ನ ಪ್ಲಾನ್ ಸಕ್ಸಸ್ ಆಗಿ ಆ ಜಮೀನ ನನ್ನಂತೆ ಆಗಬೇಕು.
ಹೌದ್ರಿ ದಣ್ಯಾರ, ನಮ್ಮ ಕೆಲಸ ಅಂದ್ರ ಒಂದು ಹೊರತ ಎರಡು ತುಂಡ ಇದ್ದಂಗ್ರಿ.
ಆಯ್ತು ಬಿಡು ಗಂಗಣ್ಣ, ನೀನು ಬ್ಯಾಂಕಿಗೆ ಹೋಗಿ 2 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಬಾ.
ಆಯ್ತು ದಣಿಯಾರ.
ಶೆಟ್ಟಿ, ಬ್ಯಾಂಕಿನಿಂದ ಕ್ಯಾಶ್ ಬಂದ ನಂತರ ಅಲ್ಲಲ್ಲಿ 1 ಲಕ್ಷ ರೂಪಾಯಿ ಹಣವನ್ನು ನಾಗೇಂದ್ರನಿಗೆ ಕೊಟ್ಟು ಮನೆ ಕಡೆ ಬರ್ಲಿಕ್ಕೆ ಹೇಳು.
ಆಯ್ತ್ರಿ ದಣ್ಯಾರ, ನಾ ಇನ್ ಬರ್ತೇನ್ರಿ ಅಪ್ಪ, ನಮಸ್ಕಾರ ರೀ.
ಡ್ಯಾಡಿ, ಡ್ಯಾಡಿ,
ಬಾರಮ್ಮ ಹೇಮ, ಬೆಂಗಳೂರಿಂದ ಯಾವಾಗ ಬಂದೆ?
ಬೆಳಗ್ಗೆ ಬಂದೆ ಡ್ಯಾಡಿ. ಹೌದು ಡ್ಯಾಡಿ, ನೀವ್ ಹೇಗಿದ್ದೀರಾ?
ನನಗೇನಮ್ಮ ಚಿಂತೆ? ಚಿಂತೆ ಅಂತ ಇದ್ದರೆ ಅದು ನಿನ್ನದೇ ಅಲ್ಲವೇ? ಯಾಕೆಂದರೆ ನನಗಿರುವುದು ನೀನೊಬ್ಳೇ ಮಗಳು. ನೀನು ಚೆನ್ನಾಗಿದ್ದರೆ ಅದೇ ನನಗೆ ಸಂತೋಷ.
ಡ್ಯಾಡಿ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಡ್ಯಾಡಿ ನಿಮ್ಗೆ. ನಿಮ್ಮಂತ ತಂದೆಯನ್ನು ಪಡೆಯಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿರುವೆ.
ನೋಡಮ್ಮ ಹೇಮ, ನೀನು ಓದೋದರಲ್ಲಿ ಎಲ್ಲರಿಗಿಂತ ಮುಂದೆ ಇರಬೇಕು. ಅಂದಾಗ ಈ ನಿನ್ನ ತಂದೆಯ ಘನತೆ ಗೌರವ ಹೆಚ್ಚಾಗುತ್ತದೆ.
ಆಯ್ತು ಡ್ಯಾಡ್, ಈ ನಿಮ್ಮ ಮಾತನ್ನು ಖಂಡಿತ ನಾನು ನಡೆಸಿಕೊಡ್ತೀನಿ.
ನೋಡಮ್ಮ ಹೇಮ, ನೀನು ಮರಳಿ ಪಟ್ಟಣಕ್ಕೆ ಹೋಗುವುದು ಬೇಡ. ಏಕೆಂದರೆ ಇಲ್ಲೇ ಯಾವುದಾದರೂ ಒಂದು ಒಳ್ಳೆಯ ವರವನ್ನು ಹುಡುಕಿ ನಿನ್ನ ಲಗ್ನ ಮಾಡುತ್ತೇನೆ. ನನಗೂ ಭಾರ ಕಡಿಮೆಯಾದಂತೆ ಆಗುತ್ತದೆ.
ಯಾಕೆ ಡ್ಯಾಡ್, ಈ ನಿಮ್ಮ ಮಗಳು ನಿಮ್ಗೆ ಇಷ್ಟು ಬೇಗ ಭಾರವಾಗಿ ಬಿಟ್ಲಾ? ಇಷ್ಟು ಬೇಗ ನನ್ನ ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಯಾಕೆ ಡ್ಯಾಡಿ?
ಹಾಗಲ್ಲಮ್ಮ, ಹೆಣ್ಣಂದ ಮೇಲೆ ಯಾವತ್ತಾದರೂ ಒಂದು ದಿನ ಈ ಕಾರ್ಯ ನಡಲೇಬೇಕು. ಅದು ತಂದೆಯಾದ ಈ ಮಾಡುವ ಕರ್ತವ್ಯ ನನ್ನದು. ಏಕೆ ಕೋಪ ಮಾಡಿಕೊಂಡಿರುವೇನು?
ಇಲ್ಲಪ್ಪ, ನಾನೇಕೆ ನಿಮ್ಮ ಮೇಲೆ ಕೋಪಿಸ್ಕೊಳ್ಳಲಿ? ನೀವ್ ಹೇಗೆ ಹೇಳ್ತ್ರೋ ಹಾಗೆ ಆಗ್ಲಿ. ನಾನ್ ನಿಮ್ಗೆ ಸುಮ್ನೆ ತಮಾಷೆ ಕೇಳಿದೆ ಅಷ್ಟೇ. ಬನ್ನಿ ಅಪ್ಪ, ಊಟ ಮಾಡೋಣಂತೆ.
ಇಲ್ಲಮ್ಮ, ನನಗೆ ಹಸುವಿಲ್ಲ, ನೀನು ಊಟ ಮಾಡುವು, ನಾನು ಆಮೇಲೆ ಬರ್ತೇನೆ.
ಆಯ್ತಪ್ಪ, ನಾನು ಊಟ ಮಾಡಿ ನನ್ನ ಫ್ರೆಂಡ್ಸ್ ಹೋಗಿ ಭೇಟಿಯಾಗಿ ಬರ್ತೀನಿ, ಓಕೆನಾ?
ಈ ಊರಲ್ಲಿ ಹೊಸದಾಗಿ ಸರಾಯಿ ಫ್ಯಾಕ್ಟರಿಯನ್ನು ಕಟ್ಟಿಸಿ ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಪಾದಿಸಬೇಕೆಂದುಕೊಂಡಿದ್ದೆ. ಆದರೆ ಆ ಬಡ ಭಿಕಾರಿ ಶಿವ ನಿನ್ನ 3 ಎಕರೆ ಜಮೀನ ಕೊಡುವುದಿಲ್ಲ ಅಂತ.
ಹೇಳಿ ನನ್ನನ್ನು ಅವಮಾನಗೊಳಿಸಿ ಹೋಗಿದ್ದೀಯಲ್ಲ. ಆ ನಿನ್ನ 3 ಎಕರೆ ಜಮೀನು ನನ್ನಂತೆ ಮಾಡಿಕೊಂಡು ಈ ಸತ್ಯಜೀತನ ಪೌರುಷ ಏನೆಂದು ತೋರಿಸ್ತೇನೆ. ನಂತರ ಈಕೆ ಇದೆಯಲ್ಲ, ನಿನ್ನ ಮುದ್ದಿನ ಹೆಂಡತಿ ಕಾವೇರಿಯೊಂದಿಗೆ ನನ್ನ ಕಾಮದ ಆಟವನ್ನು ಆಡದಿದ್ದರೆ ನನ್ನ ಹೆಸರು ಈ ಕಲಿಯುಗದ ಸತ್ಯಜೀತನೇ ಅಲ್ಲ. ಬರ್ತೇನೆ.